ನಕ್ಕಾಂಬೆ.
ಬಹುಶಃ ನಿನ್ನೆ ನಿನ್ನೆ ತನಕ ಇವತ್ತು ಬೆಳಿಗ್ಗೆ ಕೂಡ ಬಹಳಷ್ಟು ಭೀಕರವಾದ ಮಳೆ
ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತೀಗ ನಾನು ಬ್ರಹ್ಮಾವರ ಹಲಸಿನ ಮೇಳದಲ್ಲಿದ್ದೇನೆ. ತುಂಬ ಮಾವಿನ ಹಣ್ಣೆಲ್ಲ ಇದೆ,
ತಂಡೋಪತಂಡವಾಗಿ ಹಲಸು ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಹಲಸು ಮೇಳದಲ್ಲಿ ಆಗಮಿಸಿದ ಎಲ್ಲ ಸಹಸ್ರರಲ್ಲಿ ವಿನಂತಿ, ಆದಷ್ಟು ಈ ಹಲಸು ಮೇಳದಲ್ಲಿ ಬಹಳಷ್ಟು ದೂರದ ಪ್ರದೇಶದವರು ತಾವೇ ಉತ್ಪಾದಿಸಿದ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡ್ತಾರೆ, ತಾವೇ ಬೆಳೆದಂತ ವಸ್ತುಗಳನ್ನು ಮಾರಾಟ ಮಾಡ್ತಾರೆ.
ಹೂವಿನ ಗಿಡ.
ನಮಗೆ ಈ ಒಂದು ಹಾಲನ್ನು ನೀಡಿ ಎಲ್ಲ ಬಡ ರೈತರಿಗೆ ಹಾಗೂ ಉತ್ಪಾದಕರಿಗೆ ಬಹಳಷ್ಟು ಸಹಕಾರವನ್ನು ಕೋರಿದ್ದಾರೆ. ಅದಕ್ಕಾಗಿ ಎಸ್ ಎಂ ಎಸ್ ಸಮುದಾಯದ ಭವನದ ಆಡಳಿತ ಮಂಡಳಿ ಹಾಗೂ ನಮ್ಮ ವಿದ್ಯಾರ್ಥಿ ವೃಂದದವರು ಕೂಡ ಎಲ್ಲರ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.
ಯಾ ಓಕೆ.
ಇನ್ನೇನು ಕೆಲವೇ ಹೊತ್ತಿನಲ್ಲಿ ಒಂದು ಚಿಕ್ಕ ಚೊಕ್ಕದಾದ ಒಂದು ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ, ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ. ಆಗಮಿಸಿದಂತಹ ರೋಟರಿಯರು ಗಣ್ಯರು ಆದಷ್ಟು ಬೇಗನೆ ತಮ್ಮ ಆಸನದಲ್ಲಿ ಬಂದು ಆಸೀನರಾಗಬೇಕು ಹಾಗೂ ಈ ಸಭಾ ಕಾರ್ಯಕ್ರಮ ನಡೆಸುವವರೇ ತಮ್ಮ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಆ ಕಡೆ ಆಂಬೆ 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 ಪುತ್ತೂರಿನ ಹಲಸಿನ ಗಿಡ, ಪುತ್ತೂರಿ ಅದ್ಭುತ ಹಲಸಿನ.
ಪದ್ರ ಬಿಯ ಪೊಳೈತೆ ಅಸ आमी ते ಅಲ್ಸಂಡ ಬೀಗಲ ಲಾಂಗ್ ಮೀಟರ್ಗೆ ಮೀಟರ್ ಅಲ್ಸಂಡ ಪೋಪಾಯचे बी पळय.
ಹತ್ತು ರೂಪಾಯಿ ಬನ್ನಿ, ತರಕಾರಿ ಬೀಜ ಹತ್ತು ರೂಪಾಯಿ ಬನ್ನಿ. ತರಕಾರಿ ಬೀಜ, ಹೂವಿನ ಗಿಡ, ತರಕಾರಿ ಬೀಜ, ಹೂವಿನ ಗಿಡ.
पणस बरे करून पडते आसा. पणस सगळे कट करून दवरला.
ತರಕಾರಿ ಬೀಜ, ಹೂವಿನ ಗಿಡ.
घेते आसा ती. ಕೆಂಪು ಕಶಿ, ಗೋಲ್ಡನ್ ರಸ್ಪುರಿ, ನೀಲಂ, ರಾಜ್ಪುರಿ, ಹಿಮಾಯುದ್ದೀನ್ ಮಾವು, ಉಂಡಪ್ಪ, ಮಲ್ಲಿಕ, ಲಾಲ್ಬಾಗ್, ಕಾಲಪಾಡಿ ಮಾವು, ಬಟರ್ ಮ್ಯಾಂಗೋ, ದೇವಗಢ, ಕಂಪೂಸ್, ಕಪ್ಪೂಸ್.
तांबडे असल्यार
इतलो ल्हान पणस दोन केजी आसाय. चिकू पुनर्पोळीचे झाड आसाय की हो ती आसा न्ही पुनर्पोळीचे झाड न्ही की.
लक्ष्मण फळाचे.
लक्ष्मण फल आमगेरच आसा न्ही. पळय रिटर्न येता न्हू पळय. ಕಾಸ್ಟ್ಲಿ ತಿಂದಿರ ಅಡ್ಡಿಲ್ಲ ಬನ್ನಿ. ಹಲಸಿನ ಹಣ್ಣು ಎರಡು ಕೆ ಜಿ. ಮಣ್ಣಿದು ಪಾತ್ರೆ. ಕುಂಡ್ಲೆ ಸಕಡೆ.
ಜೋಗುಜ್ಜ, ಹಲಸು, ಲಿಂಬೆ, ರಂಬುಟಾನ್. ಹಾಂ, ಮ್ಯಾಂಗೋಸ್ಟೀನ್. ಕಾಲ್ದಲೆ ಯಾಗಿ ಬಿತ್ತರಿ ಯಾಗಿ ಯಾ ಅನೆ ಎನೆ ಬಿತ್ತರಿ ಸಾ ಎನೆ ವಾಟ ಸಾ ಎಶೆ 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 ಇಸ್ಸ. ಹಾಂ, ಅಶೆ ರೌಂಡ್ ಮಾತು. ಅವಕಾಡೋ ಬೋಳೆ. ವಾವ್, ಕಿಟ್ಲ ಸೈಜ್ ಒಳೆ ಅವಕಾಡೋ. ಎಷ್ಟು ಅವಕಾಡೋ? ಇನ್ನೂರು ರೂಪಾಯಿ. ಹ್ಞೂ, ಒಂದು ರೆಡಿ ಅವಕಾಡೋಸ್ ಕಿಟ್ಲ ಒಡ ಸೈಜ್ ಹೊಸ ಬಳ. ಒಂದೇ ಎಲ್ಲಿಯಾದ್ರೂ ಒಂದು ಕೆ ಜಿ ಉಂಟಾ? ಹ್ಞೂ, ರೆಡಿ ಹೌಲಾತು. ನೇರಳೆ ಮ್ಯಾಂಗೋಸ್ಟೀನ್. Okay. Sweet corn, potato twister, ಹೋಳಿಗೆ, ಹೋಳಿಗೆ ಜೊತೆ ಸಬಳ. ಹಲಸಿನ ಹಣ್ಣು ಜಿಲೇಬಿಯಾ? ಹಾಂ, ಬ್ರಹ್ಮಾವರದ ಸ್ಪೆಷಲ್ ಹಲಸಿನ ಹಣ್ಣು ಜಿಲೇಬಿ ಆಗ್ತಾ ಇದೆ ನೋಡಿ. ಹಾಂ, ಹಲಸಿನ ಹಣ್ಣು ಜಿಲೇಬಿ. ನಮಸ್ತೆ ಸರ್, ಹೇಗಿದ್ದೀರಿ? ನಾನು ನಿನ್ನೆ ನೋಡಿದ್ದೆ ನಿಮ್ಮ ಲೈವ್. ನಾನೊಂದು ಸಣ್ಣ ಯೂಟ್ಯೂಬರ್, Praveena Fernandes ಅಂತ, ಉಡುಪಿ ಕಂಡಿರೋ ಚಾನಲ್ ಅದು. ನೋಡ್ತಾ ಇದ್ದಾರೆ, ತುಂಬ ಇನ್ಫಾರ್ಮೇಶನ್ಗೆಲ್ಲ ಭಟ್ರು ಅಲ್ಲಿ ಆಚೆ ತನಕ ಹೋಗ್ತಿದ್ದೀರಿ, ಕಾಸರಗಡ.
ನಾವು ಇದ್ರಲ್ಲೇ ಇರೋದಲ್ಲ, ಫ್ಯಾಮಿಲಿ ಅದು ಇದು ಇಟ್ಕೊಂಡು ಇದು ಮಾಡೋದೇ.
ಗೊತ್ತಾಯ್ತಾ? ಹೌದು, thank you.
ಜಿಲೇಬಿ ते अच्छे ले तो तो लाइव करते हैं सब. हम्म हम्म.
फणसाचे.
काले रंबुटान रोइला रोइला. हम्म. हटे बेहतर नहीं भैया
ये अरे यांचे मिरसांगेचे.
मिरसांगेचे, ಅಲಸಂಡೆचे, ಬೆಂಡ.
ही म्हळ्यार कॉटन ब्रँड.
बॅगाचे.
ती बॅगां खंय मेळटा बेटी?
ಅಂತಾನೆ ಸಾತ್. हम्म ये twenty four into twenty four is आमी ये यूज करचे. ಎಷ್ಟು ಸರ್ ಇದ್ರ ಬ್ಯಾಗದು ಕಾಸ್ಟ್? Twenty five rupees. ಇದು ಯಾವ size? Twenty four into eight into eighty, twenty one twenty one. Okay. ಹ್ಞೂ ಹ್ಞೂ ಹಾಂ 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 ಓಕೆ. ಇಲ್ಲಿ ನೋಡಿ, ಹಲಸು ಮೇಳ. ಒಳ್ಳೆ ತರಕಾರಿ ಕಲಾಕೃತ ರಾಘವೇಂದ್ರ ಮಗರ ಕಡೆ ಕುಂದಾಪುರ. ಮಾಡ್ತಾ ಇದ್ದಾರೆ. ನಮಸ್ತೆ.
ನೀವು ಯಾವ ಥರ ಪಾಯಸ ದುಡ್ಡು ಕೊಡ್ತೀರಾ?
ಕहीं ತಗೊಂಡು ಸ್ಟಾರ್ಟ್ ಕರಿಯಾ ಯಾ ಕ್ವಶನ್ ತಗೊಂಡು ಸ್ಟಾರ್ಟ್ ಕರಿಯಾ. ಹಪ್ಪಳ.
Vegetable seeds, Ayurvedic medicine ಅಂತದೆ. ಹ್ಮ್
ಹಲಸು ಮತ್ತು ಹಣ್ಣು ಮೇಳದ ಉದ್ಘಾಟನಾ ಸಮಾರಂಭ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ವೇದಿಕೆಯಲ್ಲಿ ನಡೆಯಲಿದೆ. ಈಗಾಗಲೇ ಅತಿಥಿ ಗಣ್ಯರು ಆಗಮಿಸಿದ್ದಾರೆ. ಇನ್ನು ನಮ್ಮ ಈ ಕಾರ್ಯಕ್ರಮವನ್ನು ರೋಟರಿಯ ಜಿಲ್ಲಾ ಗವರ್ನರ್ ಆದ ರೋಟರಿ ಸಿ ಎ ದೇವಾನಂದ್ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಇಂದಿನ ಸಭೆಯ ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ ರೋಟರಿ ಆರ್ ಶ್ರೀಧರ್ ವಿ ಶೆಟ್ಟಿ ಅವರು. ಅಂತೆ ಮುಖ್ಯ ಅತಿಥಿಗಳಾಗಿ ನಮ್ಮೊಡನೆ ಭಾಗವಹಿಸಲಿಕ್ಕಿದ್ದಾರೆ ರೋಟರಿ ಪಿ ಎಂ ಭಟ್, ಜಿಲ್ಲಾ governor nominee twenty six twenty seven. ಹಾಗೆ ಶ್ರೀ ಅಶೋಕ್ ಕುಮಾರ್ ಶೆಟ್ಟಿ ಮೈರ್ಮಾಡಿ, ಅಧ್ಯಕ್ಷರು T A P C M S limited Udupi. ಹಾಗೆ ಬಹುಮುಖ್ಯ ಗಣ್ಯರಾಗಿ ನಮ್ಮೊಡನೆ ಆಗಮಿಸಿದ್ದಾರೆ ಡಾಕ್ಟರ್ ಎ ಬಿ ಪಾಟೀಲ್, ಅಧ್ಯಕ್ಷರು, ಕೃಷಿ ತಂತ್ರಜ್ಞರ ಸಂಸ್ಥೆ, ಬೆಂಗಳೂರು. ಶ್ರೀ ಆನಂದ್ ಕುಂದರ್, ವ್ಯವಸ್ಥಾಪಕ ನಿರ್ದೇಶಕರು, ಜನತಾ ಫಿಶ್ ಮಿಲ್, ಕೋಟ ಮಣೂರು. ಶ್ರೀಮತಿ ಭುವನೇಶ್ವರಿ, ಉಪನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಉಡುಪಿ. ನಿತ್ಯಾನಂದ್ ಬಿ ಆರ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ವಾರಂಬಳ್ಳಿ.
ಹಪ್ಪಳ.
ರೆವರೆಂಡ್ ಫಾದರ್ ಎಂ ಸಿ ಮತ್ತಾಯ, ಧರ್ಮಗುರುಗಳು, Saint Mary's church, Brahmavar. Doctor Sudhir Kamath K V, ಪ್ರಾಂಶುಪಾಲರು, ಕೃಷಿ ಡಿಪ್ಲೊಮಾ ಮಹಾವಿದ್ಯಾಲಯ, ಬ್ರಹ್ಮಾವರ. ಡಾಕ್ಟರ್ ಭೂಮಿಕಾ ಎಚ್ ಆರ್, ವಿಜ್ಞಾನಿಗಳು, ತೋಟಗಾರಿಕೆ ಕೃಷಿ ವಿಜ್ಞಾನ ಕೇಂದ್ರ, ಬ್ರಹ್ಮಾವರ. Rotarian M Samaga Raghavendra Samaga, Assistant Governor, Zone three.
ದೊಡ್ಡದಲ್ಲ.
ಕಾಣಿಸೋದು ಯಾವ್ದಾದ್ರು?
ಗೆಣಸಿದಿಲ್ವಾ?
Rotarian Ganesh Shetty, ಅಧ್ಯಕ್ಷರು, Rotary Club Barkur.
ಗೆಣಸು. ಪೊನ್ಸಜ ಮಾತ್ರ ಪೊನ್ಸಜೆ ನಾಯಿಗೆ ಪೊನ್ಸಜೆ.
Rotarian Rajaram Shetty, Zonal Lieutenant, Zone three. Rotarian Dinesh Nairi, Zonal Lieutenant, Zone three ಹಾಗೂ Rotarian Shankar Suvarna, Zonal Lieutenant.
halwa, Jack fruit halwa.
ಹಾಗೂ ಬ್ರಹ್ಮಾವರ ಕ್ಲಬ್ಬಿನ ಕಾರ್ಯದರ್ಶಿಯಾದ ರೊಟೇರಿಯನ್ ಉದಯ್ ಪೂಜಾರಿ ಹಾಗೂ ಬಾರ್ಕೂರು ಕ್ಲಬ್ಬಿನ ಕಾರ್ಯದರ್ಶಿಯಾದ ಅಜಿತ್ ಕುಮಾರ್ ಶೆಟ್ಟಿ ಎಲ್ಲರ ಗಣ್ಯರ ಉಪಸ್ಥಿತಿಯಲ್ಲಿ ರೋಟರಿ ಹಾಗೂ ಸಂಘ ಸಂಸ್ಥೆಗಳ ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಹಲಸು ಮತ್ತು ಹಣ್ಣು ಮೇಳ ಉದ್ಘಾಟನೆಗೊಳ್ಳಲಿಕ್ಕಿದೆ.
ಹ್ಮ್ ಬೇಗ ರಸ, ಬೇಗ ರಸ.
ಬಹುಶಃ ಬೆಳಗ್ಗೆಯಿಂದ ಜನರು ತಂಡೋಪತಂಡವಾಗಿ ಈ ಒಂದು ಹಲಸು ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳಷ್ಟು ಸ್ಟಾಲ್ಗಳು ಈ ಬಾರಿ ಆಗಮಿಸಿವೆ. ನೀವೆಲ್ಲರೂ ಈಗಾಗಲೇ ಗಮನಿಸಿದ್ದೀರಿ.
ಯಾ.
ಅತಿ ಹೆಚ್ಚಿನ ಸ್ಟಾಲ್ಗಳು ಹಣ್ಣಿನ ಸ್ಟಾಲ್ಗಳು, ಆ, ರಾಮನಗರದ ಮಾವು, ಹಲಸಿನ ಸ್ಟಾಲ್ಗಳು ಹಾಗೂ ಬೇರೆ ಬೇರೆ ಹಣ್ಣುಗಳು ಹಾಗೂ ಹಣ್ಣಿನ ಉತ್ಪಾದನೆಗಳು, ಹಣ್ಣಿನ ತಿನಿಸುಗಳು, ವಿವಿಧ ಗೃಹೋತ್ಪನ್ನಗಳು ಹಾಗೂ ಹಲವಾರು ರೀತಿಯ ಸ್ಟಾಲ್ಗಳು ಈ ಒಂದು ಹಲಸು ಮೇಳದಲ್ಲಿ ಆಗಮಿಸಿದೆ. ಒಂದು ಉತ್ತಮವಾದ ಹಾಲನ್ನು ನಾವೀಗ ಪಡೆದಿದ್ದೇವೆ. ಎಸ್ ಎಂ ಎಸ್ ಸಮುದಾಯ ಭವನ ಬಹುಶಃ ಈ ಒಂದು ಹಾಲನ್ನು ನಮಗೆ ಈ ಒಂದು ಹಣ್ಣು ಮೇಳ ನಡೆಸಲಿಕ್ಕೆ ನೀಡಿದ್ದಾರೆ. ಬಹುಶಃ ಇಷ್ಟೊಂದು ಸುಂದರವಾದ ಹಾಲನ್ನು ನಮ್ಮ ಈ ಮೇಳ ನಡೆಸಲಿಕ್ಕೆ ನೀಡಿದಕ್ಕಾಗಿ ಅವರಿಗೂ ಕೂಡ ನಾವು ಆಭಾರಿಗಳಾಗಿ ಆಗಿದ್ದೇವೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನೀವೆಲ್ಲ ಸಾಕ್ಷಿಗಳಾಗಿ ಆಗಲಿದ್ದೀರಿ. ಹಲಸು ಮೇಳಕ್ಕೆ ಆಗಮಿಸಿದ ಎಲ್ಲ ಗ್ರಾಹಕರಲ್ಲಿ ಕಳಕಳಿಯ ವಿನಂತಿ, ನೀವು ಇಲ್ಲಿ ಬಂದ ವಿಶೇಷತೆಗಳನ್ನು, ಇಲ್ಲಿನ ಸ್ಟಾಲ್ನ ವೈವಿಧ್ಯತೆಗಳನ್ನು ದಯವಿಟ್ಟು ಇತರರಿಗೂ ತಿಳಿ ಹೇಳಿ. ಇನ್ನಷ್ಟು ಮತ್ತಷ್ಟು ಜನ ಈ ಒಂದು ಹಲಸು ಮೇಳಕ್ಕೆ ಆಗಮಿಸುವಂತೆ ತಾವು ಪ್ರೇರೇಪಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಇಲ್ಲಿನ ಫೋಟೋಗಳನ್ನು ನಿಮ್ಮ ವಾಟ್ಸಪ್ನಲ್ಲಿ, ಸ್ಟೇಟಸ್ನಲ್ಲಿ ಹಾಕಿಕೊಳ್ಳಿ. ಇನ್ನಷ್ಟು ಮತ್ತಷ್ಟು ಜನರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಹ್ವಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಒಂದು ಚಿಕ್ಕ ಚೊಕ್ಕ ಸಭಾ ಕಾರ್ಯಕ್ರಮ ಈ ಒಂದು ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿ ಆಗಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ತಾ ಇದ್ದೇನೆ.
ಹಲಸಿದು ಮಾತ್ರವಾ? ಗೆಣಸಿದು, ಆ, ಮಾವಿನಕಾಯ್ದು ಇದಲ್ವಾ? ಸಾಕು. ಹ್ಮ್
ಹಾಗೆ ಮಾವಿನಕಾಯಿ ಹಲ್ವ ಇದೆ. ಹಾಗೆ ಇವತ್ತಿನ ಸ್ಪೆಷಲ್ ನಿಂಬೆಕಾಯಿದು ಸ್ವೀಟ್ ಪಿಕಲ್, ಮತ್ತೆ ಹುಣಸೆ ಹುಳಿದು.
ಬೇಕಲ್ಲ. ಇಂಬ್ಲಿ ಸ್ವೀಟ್ ಪಿಕ್ಕಲ್. ಹಾಂ ಹಾಂ.
ಮತ್ತೆ ಹಲಸಿನ ಹಣ್ಣಿನ ಸೋಳೆ.
ಉಪ್ಪಿನಲ್ಲಿ ಹಾಕಿದ್ದು. ಎಷ್ಟು ಅದಕ್ಕೆ?
One forty.
One forty. ತಡಗೈಗಲ್ಲ.
ಬ್ಯಾಗ್.
ಹಾಂ, ಗಣಪತಿ ಅಂಕಲಿಗೆ ಬೇಡ ಬ್ಯಾಗ್. ಹಾಂ ಹಾಂ.
ಇಷ್ಟೊಂದು.
ಏನು ಹುಡುಕ್ತಾ ಇದ್ದೀರಿ ಸರ್? ಎಕ್ಲಸ್ ಇಲ್ಲ ಇನ್ಸೆ ಅಂಕಲ್ ಔಟ ಇಲ್ಲ. ಇದು ಯಾವುದು? ಹ- ಹಲಸಿದ?
ಹಲಸಿನ ಹಲಸಿನ ಹಣ್ಣಿನ ಹಲ್ವ. ಇದು ಹಲಸಿನ ಹಣ್ಣಿನ ಹಲ್ವ.
ಹಲೋ.
ಕಾಲು ಕೆಜಿ ನೂರು. ಇದು ಕೊಕೊನಟ್ ಆಯಿಲ್ ಸಿಗ್ತದೆ ಹಲಸಿನ ಹಣ್ಣಿನ.
ನಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಉದ್ಘಾಟನಾ ಸಮಾರಂಭ ನಾಲ್ಕು ಗಂಟೆಗೆ ಅಂತ ಇದೆ.
ದಡಗಾಸ.
ಸರಿಯಾಗಿ ನಾಲ್ಕು ಗಂಟೆಗೆ ನಾವು ಇಲ್ಲಿ ಸಭಾ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ದಯವಿಟ್ಟು ರೋಟರಿ ಮಿತ್ರರು, ಗಣ್ಯರು, ಇಲ್ಲಿ ತಮಗಾಗಿ ಆಸನಗಳನ್ನು ಹಾಕಲಾಗಿದೆ. ತಾವು ಬಂದು ಆಸನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ರೋಟರಿ ಬಾರ್ಕೂರಿನ ಮಹಿಳಾ ಸದಸ್ಯರು ಕೂಡ ಆದಷ್ಟು ಬೇಗನೆ ತಮ್ಮ ಆಸನವನ್ನು ಸ್ವೀಕರಿಸಬೇಕು.
ಬಹುಶಃ ಸಮಯಕ್ಕೆ ಅತಿ ಹೆಚ್ಚು ಮಹತ್ವ ನೀಡುವ ಸಂಸ್ಥೆಗಳಲ್ಲಿ ರೋಟರಿ ಕೂಡ ಒಂದು. ನಾಲ್ಕು ಗಂಟೆ ಅಂದ್ರೆ ಸರಿಯಾಗಿ ನಾಲ್ಕು ಗಂಟೆಗೆ ನಮ್ಮ ಈ ಕಾರ್ಯಕ್ರಮವನ್ನು ನಾವಿಲ್ಲಿ ಆರಂಭಿಸುತ್ತಿದ್ದೇವೆ. ಆದ್ದರಿಂದ ಆದಷ್ಟು ಬೇಗನೆ ತಮ್ಮ ಆಸನದಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ಒಂದ್ಸಲ ಬನ್ನಿ ನೋಡುವ.
ಹಾಗೆ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಪತ್ರಕರ್ತ ಮಿತ್ರರು ಬಹುದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಯಾ.
ಎಲ್ಲ ಪತ್ರಕರ್ತ ಮಿತ್ರರು ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.